ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬೋಟ್ ನೆಕ್ ಬ್ಲೌಸ್ ನ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Basic online class so July month ಇಂದ ಶುರು ಮಾಡ್ತಾ ಇದ್ದೀನಿ. ಡೇಟ್ ಫಿಕ್ಸ್ ಮಾಡಿಲ್ಲ, ಫಿಕ್ಸ್ ಮಾಡಿದ ತಕ್ಷಣ ನಾನು ಅನೌನ್ಸ್ ಮಾಡ್ತೀನಿ. ಜುಲೈ ಮಂತ್ ಇಂದ ಐದನೇ batch, fifth batch basic online class ನ ಶುರು ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ, ಸೊ ಅಂತವರೆಲ್ಲ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಬೇಸಿಕ್ ಕೋರ್ಸ್ನ ಚಾರ್ಜ್ ಬಂದು ಎರಡ್ ಸಾವಿರ. ಕಂಪ್ಲೀಟ್ ಕೋರ್ಸ್ಗೆ ನಾನು ಹೇಳ್ತಾ ಇರೋದು, ಮಂತ್ಲಿ ಅಲ್ಲ, ಕಂಪ್ಲೀಟ್ ಕೋರ್ಸ್ಗೆ. ಸೊ ಬೇಸಿಕ್ ಆನ್ಲೈನ್ ಕೋರ್ಸ್ ಅಲ್ಲಿ ನಾ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಎರಡು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಯಾರು ನೋಡಿಲ್ಲ ನೋಡಿ, ಚಾನಲ್ ಅಲ್ಲಿ ವಿಡಿಯೋ ಇದೆ. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ವಿಡಿಯೋ ಲಿಂಕ್ ಕೇಳಿದ್ರೆ ಅಲ್ಲೂ ಕೂಡ ನಿಮ್ಗೆ ಸಿಕ್ಕತ್ತೆ. ಸೊ ಅದ್ರಲ್ಲಿ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಡೀಟೇಲ್ ಆಗಿ ಹೇಳಿದ್ದೀನಿ. ಇಂಟ್ರೆಸ್ಟ್ ಇರೋದು ಪೇ ಮಾಡಿ, ಈಗಿಂದನೇ ಪೇ ಮಾಡಿ ಜಾಯಿನ್ ಆಗ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಬೋಟ್ ನೆಕ್ ಬ್ಲೌಸ್ನ ಕಟಿಂಗು. ಸೊ ಇವ್ರದ್ದು ಬ್ಲೌಸ್ನ ಲೆಂತ್ ಬಂದು ರೆಡಿ ಹದಿಮೂರು ಇಂಚು. ಸೊ ಒಂದ್ ಇಂಚು ಸೇರಿಸಿ ಹದಿನಾಲ್ಕು ಇಂಚಿಗೆ ಉದ್ದ ತಗೊಂಡಿದ್ದೀನಿ. ಇದು ಬಂದು ಬ್ಯಾಕ್ ಪಾರ್ಟ್ಗೆ, ಫ್ರಂಟ್ ಪಾರ್ಟ್ಗೆ ಸಪ್ರೇಟ್ ಆಗುತ್ತೆ, ಓಕೆನಾ? So front hook, boat neck blouse ನಲ್ಲಿ ಫ್ರಂಟ್ ಹುಕ್ ಇಟ್ಟು, ಬೋಟ್ ನೆಕ್ ಬ್ಲೌಸ್ಗೆ ಫ್ರಂಟ್ ಹುಕ್ ಇಟ್ಟು ಕಟಿಂಗ್ ಮಾಡ್ತಾ ಇರುವಂತದ್ದು. ಸೊ ಇದು ಬಂದು back part, okay. So shoulder, ಇವ್ರದ್ದು ಫುಲ್ ಶೋಲ್ಡರ್ ಬಾಡಿ ಮೆಷರ್ಮೆಂಟ್ ತಗೊಂಡಿದ್ದೀನಿ. ಫುಲ್ ಶೋಲ್ಡರ್ ಬಂದು ಹದಿನಾಲ್ಕು ಇಂಚು. ಸೊ ಅದರಲ್ಲಿ ಅರ್ಧ ಅಂದ್ರೆ ಏಳು ಇಂಚು. ಸೊ ಬೋಟ್ ನೆಕ್ ಬ್ಲೌಸ್ ಅಂತ ಬಂದಾಗ ಏನ್ ಶೋಲ್ಡರ್ ಇದೆ ಫುಲ್ ಶೋಲ್ಡರ್, ಸೊ ಅಷ್ಟು ಇಡಬೇಕಾಗುತ್ತೆ. ಇದರಲ್ಲಿ ಯಾವುದೇ ಮೈನಸ್ ಇಲ್ಲ. ಸೊ ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಡೀಪ್ ಇಲ್ವಾ? ಖಂಡಿತ ಡೀಪ್ ಇದೆ. ಡೀಪ್ ಬಂದು ನೋಡಿ ಈ ರೀತಿ ಇರುತ್ತೆ. ಸೊ ಇಲ್ಲಿ ನೀವು ಯಾವ ಶೇಪ್ ಬೇಕಾದ್ರೂ ಇಟ್ಕೊಳ್ಬೋದು. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಬೋಟ್ ನೆಕ್ ಬಂದು ಇಲ್ಲಿ ಲಾಕ್ ಆಗಿರುತ್ತೆ, ಬಟ್ ಡೀಪ್ ಬಂದು ನೀವಿಲ್ಲಿ ಓಪನ್ ಆಗಿರುತ್ತೆ. ಸೊ ಇಲ್ಲಿ ಯಾವ ಶೇಪು ಎಷ್ಟು ಡೀಪ್ ಬೇಕಾದ್ರೂ ಇಟ್ಕೊಳ್ಬೋದು, ಡೀಪ್ ಇರುತ್ತೆ. ಬಟ್ ಇಲ್ಲಿ ಯಾವುದೇ ಮೈನಸ್ ಮಾಡೋಂಗಿಲ್ಲ, ಶೋಲ್ಡರ್ ಕಡಿಮೆ ಇಡೋಂಗಿಲ್ಲ. ಏನಕ್ಕಂದ್ರೆ ನೋಡಿ ಇಲ್ಲಿ ಒಂದು ಲಾಕ್ ಅಂತ ಬಂದ್ಬಿಡ್ತು, ಬಂದ್ಮೇಲೆ ನಿಮ್ಗೆ ಇಲ್ಲಿ ಡೀಪ್ ಕಡಿಮೆ ಇದೆ, ಓಕೆನಾ? ಇಲ್ಲಿ ಲಾಕ್ ಅನ್ನೋದು ಬಂತು, ಬಂದ್ಮೇಲೆ ನಿಮ್ಗೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಅದಾದ್ಮೇಲೆ ನೀವು ಇಲ್ಲಿ ಇದಕ್ಕಿಂತ ಜಾಸ್ತಿ ಬೇಕಾದ್ರೂ ಡೀಪ್ ಇಟ್ಕೊಳ್ಬೋದು. ಸೊ ಇಲ್ಲೂ ಹಾಗೆ ಅದ ಅದೇ ತರ ಇನ್ನೊಂದು ಬೇರೆ ತರ ಡಿಸೈನ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಅವ್ರದ್ದು ಹದಿನಾಲ್ಕು ಇಂಚ್ ಇದೆ. ಸೊ ಏಳು ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಸೊ ಏಳು ಇಂಚಿಗೆ ಅರ್ಧ ಇಂಚು ಸೇರಿಸ್ಕೊಂಡು ಏಳುವರೆ ಇಂಚಿಗೆ ಆರ್ಮೋಲ್ ರೌಂಡ್ ನ ಮಾರ್ಕ್ ಹಾಕೊಳ್ಳೋಣ. ಆರ್ಮೋಲ್ ಲೆಂತ್ ಇದು. ಫಸ್ಟ್ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕಿ ಆಮೇಲೆ ಆರ್ಮೋಲ್ ರೌಂಡ್ ನ ಮಾರ್ಕ್ ಹಾಕೊಳ್ಳೋಣ. ಸೊ ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಏನ್ ಏಳು ಇಂಚು ಮಾರ್ಕ್ ಹಾಕಿದೀವಿ, ಅದೇ ಏಳು ಇಂಚ್ಗೆ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ.
ಸೊ ಇಲ್ಲಿಂದ ಒಂದು ಲೈನ್ ಹಾಕೊಳ್ಳಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಅಪ್ಪರ್ ಚೆಸ್ಟ್. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು ಮೂವತ್ನಾಲ್ಕು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟೂವರೆ ಬರುತ್ತೆ. ಸೊ ಎಂಟೂವರೆ ಇಂಚಿಗೆ ನೀವು ಇಲ್ಲಿ ಮಾರ್ಕ್ ಹಾಕಿ. ಮಾರ್ಕ್ ಹಾಕಿದ್ಮೇಲೆ ಈ ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಸೊ ಇದ್ರೊಳಗಡೆನೆ ಬರಬೇಕು. ಇಲ್ಲಿಂದ ಜಸ್ಟ್ ಹೀಗೆ ಒಂದು ಶೇಪ್ ಕೊಡಿ. ಇದು ಬ್ಯಾಕ್ ಆರ್ಮೋಲ್ ಶೇಪ್, ಓಕೆನಾ? ಇಲ್ಲಿಂದ ಎರಡು ಇಂಚು ಮಾರ್ಜಿನ್ಗೆ. ಈಗ ನೆಕ್ ವಿಡ್ತ್, ನೆಕ್ ವಿಡ್ತ್ ನೋಡಿ, ಬೋಟ್ ನೆಕ್ ಅಲ್ಲಿ ಶೋಲ್ಡರ್ನ ಕಡಿಮೆ ಇಟ್ಕೊಂಡು ನೆಕ್ ವಿಡ್ತ್ ಜಾಸ್ತಿ ಇಟ್ಕೊಳ್ಬಹುದು. ಮಿನಿಮಮ್ ಅಥವಾ ಮ್ಯಾಕ್ಸಿಮಮ್ ಮಿನಿಮಮ್ ಮೂರು ಇಂಚ್ ಮೂರುವರೆ ಇಂಚ್ ಇಡಬೇಕು ಬೋಟ್ ನೆಕ್ಗೆ. ಮಿನಿಮಮ್ ಮೂರುವರೆ ಇಂಚ್ ನೆಕ್ ವಿಡ್ತ್ ಇಡಲೇಬೇಕು. ಸೊ ಮ್ಯಾಕ್ಸಿಮಮ್ ಅಂತ ಅಂದ್ರೆ ನೋಡಿ, ಎರಡು ಇಂಚು ರೆಡಿ ಶೋಲ್ಡರ್ ಸಿಗೋ ತರ ಅಂದ್ರೆ ಎರಡು ಮುಕ್ಕಾಲು ಇಂಚು ಇಡಬೇಕು. ಎರಡು ಇಂಚು ರೆಡಿ ಶೋಲ್ಡರ್ ಅಥವಾ ಒಂದ್ ಇಂಚು ರೆಡಿ ಶೋಲ್ಡರ್ ಅಥವಾ ಒಂದೂವರೆ ಇಂಚು ರೆಡಿ ಶೋಲ್ಡರ್. ನೋಡಿ ಇಲ್ಲಿ ಇಲ್ಲಿಗೆ ಇಟ್ಕೊಂಡ್ರೆ ಇಲ್ಲಿಂದ ಸೀಮಿಂಗ್ ಅಲೈನ್ಸ್ಗೆ ಮುಕ್ಕಾಲು ಇಂಚು ಇಟ್ಕೊಂಡು ಮಿಕ್ಕಿದ್ ಏನ್ ಬರುತ್ತೆ ಸೊ ಅಷ್ಟು ನೀವು ನೆಕ್ ವಿಡ್ತ್ರ ಇಟ್ಕೊಳ್ಬೋದು, ಓಕೆನಾ? ಸೊ ಇಲ್ಲಿ ನಾರ್ಮಲ್ ಮೂರುವರೆ ಇಂಚು ನೆಕ್ ವಿಡ್ತ್ ಇಡ್ತಾ ಇದ್ದೀನಿ. ಅದಾದ್ಮೇಲೆ ಇಲ್ಲೂ ಕೂಡ ಅಷ್ಟೇ ಬೋಟ್ ನೆಕ್ ನ ಲೆಂತ್ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವ್ರದ್ದು ಟೋಟಲ್ ಡೀಪ್ ಬಂದು ಬ್ಯಾಕ್ ಅಲ್ಲಿ ಆ ನೋಡಿ ಕೆಳಗಡೆಯಿಂದ ನಾಲ್ಕು ನಾಲ್ಕೂವರೆ ಇಂಚು, ನಾಲ್ಕು ಇಂಚು ರೆಡಿ, ನಾಲ್ಕೂವರೆ ಇಂಚು ಪಟ್ಟಿ ಅಂತ ಅಂದ್ರೆ ಇಲ್ಲಿಂದ ಇವ್ರದ್ದು ಟೋಟಲ್ ಡೀಪ್ ಬಂದು ಒಂಬತ್ತು ಒಂಬತ್ ಎಂಟೂವರೆ ಎಂಟು ಮುಕ್ಕಾಲು ಇಂಚು ಬರುತ್ತೆ. ಅರ್ಧ ಇಂಚು ಇಲ್ಲಿ ಲೈನಿಂಗ್ ಇದು ಸೀಮಿಂಗ್ ಅಲೈನ್ಸ್ಗೆ ಅಂತ ಇಟ್ಟಿರೋದು, ಓಕೆನಾ? ಸೊ ಇವ್ರು ನಿಮ್ದು ಅಷ್ಟೇ ಏನ್ ಟೋಟಲ್ ಡೀಪ್ ಇರುತ್ತೆ ಸೊ ಅಷ್ಟು ನೀವು ಇಲ್ಲಿ ಇಟ್ಕೊಂಡ್ಬಿಡಿ ಫಸ್ಟು, ಓಕೆನಾ? ಇಲ್ಲಿ ಎಷ್ಟು ಇಟ್ಟಿದ್ದೀರಾ ಅಷ್ಟೇ ವಿಡ್ತನ ಇಲ್ಲೂ ಇಟ್ಕೊಳ್ಳಿ. ಅದಕ್ಕಿಂತ ಜಾಸ್ತಿ ಬೇಕಾ ಡಿಸೈನ್, ಸ್ವಲ್ಪ ಬ್ರಾಡ್ ಆಗಿರೋ ಡಿಸೈನ್ ಮಾಡ್ತೀರಾ, ಸೊ ಹಂಡ್ರೆಡ್ ಪರ್ಸೆಂಟ್ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಈ ರೀತಿ ಒಂದು ಲೈನ್ ಹಾಕೊಳ್ಳಿ, ಓಕೆನಾ? ಸೊ ಈ ರೀತಿ ಬಂದಾಗ ಇದು ನಾರ್ಮಲ್ ಡೀಪ್ ಬಂದ್ಬಿಡ್ತು. ಸೊ ಇಲ್ಲಿ ಬೋಟ್ ನೆಕ್ ನ ನಾವು ಕ್ರಿಯೇಟ್ ಮಾಡ್ಬೇಕು, ಬೋಟ್ ನೆಕ್ ಮಾರ್ಕ್ ಹಾಕ್ಬೇಕು. ನೋಡಿ ಇಲ್ಲಿಂದ ಬರೀ ನಾವು ಬೋಟ್ ನೆಕ್ ಇಟ್ಕೊಳ್ತೀವಿ, ಈ ತರ ಡೀಪ್ ಎಲ್ಲ ಇಟ್ಕೊಳ್ಳೋಣ ಅಂದ್ರೆ ಇಟ್ಕೊಳ್ಳಲ್ಲ ಅಂದ್ರೆ ಮೂರುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ, ಓಕೆನಾ? ನಾವು ಡೀಪ್ ಇಟ್ಕೊಳ್ತೀವಿ, ಬೇರೆ ಬೇರೆ ಡಿಸೈನ್ ಮಾಡ್ತೀವಿ ಅಂತ ಅಂದಾಗ ನೀವು ಇಲ್ಲಿಂದ ಎರಡು ಇಂಚು, ಎರಡೂವರೆ, ಮೂರು ಇಂಚು, ಸೊ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಸೊ ಇಲ್ಲಿ ನಾನು ಬೇರೆ ಡಿಸೈನ್ ಮಾಡ್ತಾ ಇದೀನಿ, ಸೊ ಹಂಗಾಗಿ ಇಲ್ಲಿ ನಾನು ಹಾಕ್ತಾ ಇಲ್ಲ. ಜಸ್ಟ್ ನಿಮ್ಗೊಂದು ನಾರ್ಮಲ್ ಬೋಟ್ ನೆಕ್ ನ ಹಾಕೊಳ್ಬೇಕಂದ್ರೆ ನೋಡಿ ಈ ರೀತಿ ಮೂರುವರೆ ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಲೈನ್ ಹಾಕೊಂಡು ಸೊ ಇಲ್ಲಿ ಬೋಟ್ ನೆಕ್ ಶೇಪ್ ಕೊಡ್ಬೋದು, ಇಲ್ಲಿ ಬೋಟ್ ನೆಕ್ ಶೇಪ್ ಕೊಡ್ಬೋದು. ಸೊ ಇಲ್ಲಿ ನಮ್ಗೆ ಇಲ್ಲಿ ಡೀಪ್ ಮತ್ತೆ ಬ್ರಾಡ್ ಜಾಸ್ತಿ ಬೇಕು ಅಂದಾಗ ನೀವು ಇಲ್ಲಿ ಬೇಕಾದ್ರೆ ಇನ್ನೂ ಒಂದ್ ಇಂಚು ಕಡಿಮೆ ಮಾಡ್ಕೊಳ್ಬೋದು, ಓಕೆನಾ? ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ಜಸ್ಟ್ ನಿಮ್ಗೆ ಬೋಟ್ ನೆಕ್ ಒಂದು ಮಿನಿಮಮ್ ಎಷ್ಟು ಇಡಬೇಕು, ಮೂರುವರೆ ಇಂಚ್ ಇಡಬೇಕು. ಇಲ್ಲಿ ಏನು ನಾವು ಬ್ರಾಡ್ ಇಟ್ಕೊಳ್ಳಲ್ಲ ಅಂದ್ರೆ ಮೂರುವರೆ ಇಂಚ್ ಇಟ್ಕೊಂಡು ನೀವು ಮಾರ್ಕ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಇವ್ರದ್ದು ವೇಸ್ಟ್ ರೌಂಡ್. ವೇಸ್ಟ್ ರೌಂಡ್ ಬಂದು ಆ ಇಪ್ಪತ್ತ ಆರು ಇಂಚು. ಸೊ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಆರೂವರೆ ಆಗುತ್ತೆ. ಆರೂವರೆಗೆ ಒಂದ್ ಇಂಚು ಸೇರಿಸಿ ಏಳುವರೆ ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಸೀಮಿಂಗ್ ಲೈನ್ಸ್. ಸೊ ನೋಡಿ ಈ ಏನ್ ಲೈನ್ಸ್ ಇದೆ ಇದನ್ನ ಈ ರೀತಿ ಲೈನ್ ಹಾಕೊಳ್ಳಿ.
ಈ ರೀತಿ. ಈಗ ಟೇಪ್ನಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಮಡ್ಚಿ ಸೆಂಟರಲ್ಲಿ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಡೀಪಿಂದ ನಮ್ಮ ಆ ಏನು ನಮ್ಮ ಈ ಏನ್ ಬ್ರಾಡ್ ಇಟ್ಟಿದೀವಿ ಇದಕ್ಕೂ ನಮ್ಮ ಡಾಟ್ ಲೆಂತ್ಗೂ ಒನ್ ಇಂಚ್ ಅಷ್ಟು ಡಿಫರೆನ್ಸ್ ಇರಬೇಕು. ಸೊ ಅದನ್ನ ಮೇನ್ ನೋಡ್ಕೊಳ್ಳಿ. ಇಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡ್ವಲ್ಲ, ಆರೂವರೆ ಬಂತು. ಸೊ ಅದಕ್ಕೆ ಒನ್ ಇಂಚ್ ಸೇರಿಸಿ ನೋಡಿ, ನಾವಿಲ್ಲಿ ಏಳುವರೆ ತಗೊಂಡಿದೀವಿ. ಒನ್ ಇಂಚ್ ಏನಕ್ಕೆ ತಗೊಂಡಿದ್ದು ಎಕ್ಸ್ಟ್ರಾ, ಇಲ್ಲಿ ಹಾಫ್ ಇಂಚ್ ಇಲ್ಲಿ ಹಾಫ್ ಇಂಚ್ ಡಾಟ್ ಮಾರ್ಕ್ ಹಾಕ್ಲಿಕ್ಕೆ ಈ ರೀತಿ. ಸೊ ಇದು ನಮ್ಮ ಬ್ಯಾಕ್ ನ ಡಾಟ್. ಸೊ ಇಲ್ಲಿ ನಾವು ಡಿಸೈನ್ ಏನ್ ಬೇಕಾದ್ರೂ ಮಾಡ್ಬೋದು. ಜಸ್ಟ್ ಇವಾಗ ನಾನು ನಿಮ್ಗೆ ಬೋಟ್ ನೆಕ್ ಬ್ಲೌಸ್ ತೋರಿಸ್ತಾ ಇದೀನಿ. ಸೊ ಹಂಗಾಗಿ ಇಲ್ಲಿ ಯಾವುದೇ ಡಿಸೈನ್ ನ ಮಾರ್ಕ್ ಹಾಕ್ತಾ ಇಲ್ಲ. ಸೊ ನೆಕ್ಸ್ಟ್ ನೋಡಿ, ಬ್ಯಾಕ್ ಪಾರ್ಟ್ ಇಷ್ಟೇ ಕಟ್ ಮಾಡ್ಕೊಂಬಿಡೋಣ. ಸೊ ಇದ್ರಲ್ಲಿ ಇನ್ನೊಂದು ಮೇಯ್ನು ಹಾಫ್ ಇಂಚು ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕ್ಲೇಬೇಕು. ಬೋಟ್ ನೆಕ್ ಅಥವಾ ಕಾಲರ್ ನೆಕ್ ಅಂತ ಬಂದಾಗ ಮಸ್ಟ್ ಅಂಡ್ ಮಸ್ಟ್ ಶೋಲ್ಡರ್ ಸ್ಲೋಪ್ಗೆ ನೀವು ಇಲ್ಲಿ ಮಾರ್ಕ್ ಹಾಕ್ಲೇಬೇಕು. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಸೊ ಹಂಗಾಗಿ ನೆಕ್ ಕಟ್ ಮಾಡ್ತಾ ಇಲ್ಲ. ಕ್ಯಾನ್ವಾಸ್ ಯೂಸ್ ಮಾಡಲ್ಲ ಅಂದವರು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನೆಕ್ ಕಟ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಫ್ರಂಟ್ ಪಾರ್ಟ್. ಈಗ ಫ್ರಂಟ್ ಪಾರ್ಟ್ ನೋಡಿ, ಬ್ಯಾಕ್ ಪಾರ್ಟ್ಗೆ ರೆಡಿ ಹದಿಮೂರು ಇಂಚು ಪ್ಲಸ್ ಒನ್ ಇಂಚ್ ತಗೊಂಡಿದ್ವಿ. ಫ್ರಂಟ್ ಪಾರ್ಟ್ಗೆ ರೆಡಿ ಹದಿಮೂರು ಇಂಚು ಪ್ಲಸ್ ಎರಡು ಇಂಚು ತಗೊಳ್ಳಿ. ಸೊ ಟೋಟಲ್ ಹದಿನೈದು ಇಂಚು ಫ್ರಂಟ್ ಪಾರ್ಟ್ಗೆ ತಗೊಳ್ಳಿ, ಓಕೆನಾ? ಸೊ ಫ್ರಂಟ್ ಅಲ್ಲಿ ಹುಕ್ ಹಾಕ್ತಾ ಇರೋದ್ರಿಂದ ಹಾಫ್ ಇಂಚು ಇಲ್ಲಿ ಹುಕ್ ಪಟ್ಟಿ ಕಾಜಾ ಪಟ್ಟಿಗೆ ಬಿಡಿ ಈ ರೀತಿ. ಸೊ ಈಗ ಬ್ಯಾಕ್ ಪಾರ್ಟ್ ಅಲ್ಲಿ ಎಷ್ಟು ಇಟ್ಟಿದ್ವಿ, ಏಳು ಇಂಚು ಶೋಲ್ಡರ್. ಸೊ ಅಷ್ಟೇ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಏಳುವರೆ ಇಂಚು ಆರ್ಮೋಲ್ ಲೆಂತ್, ಸೊ ಅಷ್ಟೇ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಈಗ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಏನ್ ಏಳು ಇಂಚು ಮಾರ್ಕ್ ಹಾಕಿದ್ವಿ ಅದೇ ಏಳು ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಎಂಟೂವರೆ ಇಂಚು. ಸೊ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕೊಳ್ಳಿ, ಏನಕ್ಕಂದ್ರೆ ಫ್ರಂಟ್ ಅಲ್ಲಿ ಡಾಟ್ ಬರುತ್ತೆ. ಸೊ ಆ ಡಾಟ್ಗೆ ಈ ಹಾಫ್ ಇಂಚು ಕವರ್ ಆಗುತ್ತೆ. ನೆಕ್ ವಿಡ್ತ್ ಮೂರುವರೆ ಇಂಚು. ಸೊ ಶೋಲ್ಡರ್ ಸ್ಲೋಪ್ಗೆ ಇಲ್ಲಿ ಹಾಫ್ ಇಂಚು ಮಾರ್ಕ್ ಹಾಕೊಂಡು ಈ ರೀತಿ ಲೈನ್ ಹಾಕೊಳ್ಳಿ. ಇಲ್ಲಿ ಫ್ರಂಟ್ ಹಾರ್ಮೋಲ್ ಶೇಪ್ ಹಾಕೊಳ್ಳೋಣ.
ನೆಕ್ ವಿಡ್ತ್ ಮಾರ್ಕ್ ಹಾಕಿದೀವಿ. ನೆಕ್ ಲೆಂತ್ ನೋಡಿ, ಆ ಮೂರುವರೆ ಇಂಚು ಬೋಟ್ ನೆಕ್ ಅಂತ ಬಂದ್ರೆ ಮೂರುವರೆ ಇಂಚು ಅಗಲ, ಮೂರುವರೆ ಇಂಚು ಉದ್ದ ಇಟ್ಕೊಳ್ಬೇಕು. ಸ್ವಲ್ಪ ನಮ್ಗೆ ಡೀಪ್ ಬೇಕು ಅಂದ್ರೆ ಒಂದು ಹಾಫ್ ಇಂಚು ನೀವು ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು. ಸೊ ಹಂಗಾಗಿ ಇಲ್ಲಿ ನಾನು ನಾಲ್ಕು ಇಂಚು ಇಡ್ತಾ ಇದ್ದೀನಿ. ಇಲ್ಲಿ ಮೂರುವರೆ ಇತ್ತಲ್ಲ, ಅದೇ ಮೂರುವರೆ ಇಂಚು ಇಲ್ಲೂ ಕೂಡ ಇಡ್ತಾ ಇದ್ದೀನಿ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಬೋಟ್ ನೆಕ್ ಶೇಪ್ ಕೊಡೋಣ. ನೆಕ್ಸ್ಟ್ ಸೊ ನೆಕ್ಸ್ಟ್ ಇದಾದ್ಮೇಲೆ middle chest. So middle chest line ಹಾಕ್ಲಿಕ್ಕೆ ನಾವು ಬಸ್ಟ್ ಪಾಯಿಂಟ್ ಲೈನ್ ನ ಹಾಕೊಳ್ಬೇಕು. ಸೊ ಇವ್ರದ್ದು ಬಸ್ಟ್ ಪಾಯಿಂಟ್ ಲೈನ್ ಬಂದು ಒಂಬತ್ತುವರೆ. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಇವ್ರದ್ದು ಮಿಡಲ್ ಚೆಸ್ಟ್ ಅಂದ್ರೆ ಬಸ್ಟ್ ರೌಂಡ್ ಬಂದು ಒಂಬತ್ತು ಇಂಚು. ಸೊ ಒಂಬತ್ತು ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿಂದ ಕೆಳಗೆ ಎರಡೂವರೆ ಇಂಚ್ಗೆ ಇನ್ನೊಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಬಂದು ಅಂಡರ್ ಬಸ್ಟ್ ಲೈನ್. ಸೊ ಇನ್ನೊಂದು ಲೈನ್ ಹಾಕೊಳ್ಳಿ. ಸೊ ಇಲ್ಲಿ ಏನು ಒಂಬತ್ತು ಇಂಚ್ ಮಾರ್ಕ್ ಹಾಕಿದ್ರಿ, ಅದೇ ಒಂಬತ್ತು ಇಂಚ್ ಮಾರ್ಕ್ನ ಇಲ್ಲೂ ಕೂಡ ಹಾಕಿ, ಹಾಗೆ ಇಲ್ಲೂ ಕೂಡ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡೋಣ. ಇದಾದ್ಮೇಲೆ ಎರಡು ಇಂಚು ಮಾರ್ಜಿನ್. ಸೊ ನೋಡಿ ಇಲ್ಲಿ ಬರುತ್ತೆ ಎಕ್ಸ್ಟ್ರಾ ಏನಿದೆ ಅದನ್ನ ಕಟ್ ಮಾಡ್ತೀನಿ ನಾನು. ಓಕೆನಾ? ಸೊ ಇವಾಗ ನಾವು ಅಪೆಕ್ಸ್ ಪಾಯಿಂಟ್ ಅಥವಾ ಬಸ್ಟ್ ಬಸ್ಟ್ ಅಂದ್ರೆ ಮೇನ್ ಡಾಟ್ ಏನ್ ಇಡ್ತೀವಿ, ಸೊ ಅದ್ರದ್ದು ನಾವು ಅಗಲ ಹಾಕ್ಬೇಕು. ಸೊ ಇದು ಬಂದು ಬಸ್ಟ್ ಪಾಯಿಂಟ್ ಲೈನು. ಸೊ ಇದರ ಅಗಲ ಇದರ ಅಗಲ ಹೇಗೆ ಇಟ್ಕೊಳ್ಳೋದು, ಎದೆಯ ಸುತ್ತಳತೆಯ ಹತ್ತನೇ ಒಂದು ಭಾಗ, ಅಂದ್ರೆ ಇವ್ರದ್ದು ಮೂವತ್ನಾಲ್ಕು ಇಂಚು ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ತ್ರೀ ಪಾಯಿಂಟ್ ಫೋರ್ ಬರುತ್ತೆ. ಸೊ ಅದನ್ನ ಇಲ್ಲಿ ಮಾರ್ಕ್ ಹಾಕಿ, ಅದೇ ಮಾರ್ಕ್ನ ಇಲ್ಲೂ ಕೂಡ ಹಾಕೊಳ್ಳಿ. ಸೊ ಇದಕ್ಕಿಂತ ನಿಮ್ಗೆ ಒಳ್ಳೊಳ್ಳೆ ಕ್ಲಾಸ್ ಬೇಕು, ಕ್ಲಿಯರ್ ಎಕ್ಸ್ಪ್ಲೈನ್ ಬೇಕು ಅಂದ್ರೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರು ಮಾಡ್ತಾ ಇದ್ದೀನಿ ಜುಲೈ ಮಂತಿಂದ. ಡೇಟು ಫಿಕ್ಸ್ ಮಾಡಿದ ತಕ್ಷಣ ಅನೌನ್ಸ್ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ಪೇ ಮಾಡಿ ಜಾಯಿನ್ ಆಗ್ಬೋದು. ನಿಮ್ಗೆ ಕ್ಲಿಯರ್ ಆಗಿ ಕ್ಲಾಸ್ಗಳು ಸಿಗುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಮೇನ್ ಡಾಟ್ ಹಾಕಿದ್ದಾಯ್ತು. ಇದರ ಅಗಲ ಅಗಲ ಹೇಗೆ? ಸೊ ಇವ್ರದ್ದು ವೇಸ್ಟ್ ರೌಂಡ್ ಏನ್ ಸೊಂಟದ ಸುತ್ತಳತೆ ಬರುತ್ತೆ, ಸೊ ಅದನ್ನ ಮಾರ್ಕ್ ಹಾಕ್ಬೇಕು. ಇವ್ರದ್ದು ವೇಸ್ಟ್ ರೌಂಡ್ ಬಂದು ಇಪ್ಪತ್ತಾರು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಆರೂವರೆ ಬರುತ್ತೆ. ಆರೂವರೆಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಏನ್ ಮಿಗುತ್ತೆ ನೋಡಿ, ಎರಡೂವರೆ ಮಿಗುತ್ತೆ. ಅದನ್ನ ಎರಡೂ ಕಡೆ ಒಂದ್ ಒಂದು ಕಾಲು ಇಂಚು ಒಂದು ಕಾಲು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಮೇನ್ ಡಾಟ್ ಮಾರ್ಕ್ನ ಹಾಕೊಳ್ಬೇಕು. ಸೊ ಈ ಮೇನ್ ಡಾಟ್ ಮಾರ್ಕ್ ಹಾಕಿದ ತಕ್ಷಣ ಈ ಲೈನ್ ಇದೆಯಲ್ಲ, ಈ ಲೈನ್ ಇಂದ ಒಂದ್ ಇಂಚು ಮೇಲಕ್ಕೆ ಮಾರ್ಕ್ ಹಾಕೊಳ್ಳಿ. ಒಂದ್ ಇಂಚು ಮಾರ್ಕ್ ಹಾಕೊಂಡು ಈ ರೀತಿ ಶೇಪ್ ಕೊಡಿ. ನೋಡಿ, ಫ್ರಂಟ್ ಪಟ್ಟಿ ಶೇಪ್. ಸೊ ಇದು ಬಂದು ಫ್ರಂಟ್ ಪಟ್ಟಿ. ಅದಾದ್ಮೇಲೆ ಈ ಲೈನ್ ಇಂದ ಎರಡು ಇಂಚು ಮೇಲಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಏನ್ ಇಲ್ಲಿ ಪಾಯಿಂಟ್ ಇದೆ, ಇಲ್ಲಿಂದ ಒಂದೂವರೆ ಇಂಚಿಗೊಂದು ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಕಡೆಯಿಂದ ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಈ ಪಾಯಿಂಟ್ ಇಂದ ಒಂದೂವರೆ ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇದು ನಮ್ಮ ಮೂರನೇ ಡಾಟ್, ಇದು ಕ್ರಾಸ್ ಆಗಿ ಬರೋದು. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿದೆಯಲ್ಲ, ಇಲ್ಲಿಂದ ಈ ಪಾಯಿಂಟ್ ಇಂದ ಇಲ್ಲಿಗೆ ನೇರ ಟೇಪ್ ಇಟ್ಟು ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ಲೈನ್ ಹಾಕೊಳ್ಳಿ. ಇದು ನಮ್ಮ ನಾಲ್ಕನೇ ಡಾಟ್. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಫಸ್ಟ್ ಫ್ರಂಟ್ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಸೊ ಅದಾದ್ಮೇಲೆ ಆರ್ಮೋಲ್ ರೌಂಡ್. ಸೊ ಇಲ್ಲೂ ಅಷ್ಟೇ ಫ್ರಂಟ್ಗೆ ನಾನು ಕ್ಯಾನ್ವಾಸ್ ಹಾಕ್ತೀನಿ. ಸೊ ಹಂಗಾಗಿ ಕಟ್ ಮಾಡ್ತಿಲ್ಲ. ಕ್ಯಾನ್ವಾಸ್ ಹಾಕಲ್ಲ ಅಂದವರು ಏನ್ ಮಾರ್ಕ್ ಹಾಕಿದೆ ಸೊ ಆ ತರ ನೀವು ಕಟಿಂಗ್ ಮಾಡ್ಕೊಳ್ಬೋದು. ಈಗ ಇದನ್ನ ಫೋಲ್ಡ್ ಮಾಡಿ ನೋಡಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡು ಏನಿದೆ ಇದನ್ನ ಓಪನ್ ಮಾಡ್ಕೊಳ್ಳಿ ಇಲ್ಲಿ. ಸೊ ಓಪನ್ ಆದ್ಮೇಲೆ ಏನ್ ಇಲ್ಲಿ ಪ್ರಿಂಟ್ ಬಂದಿರುತ್ತೆ ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಸೊ ಈಗ ಇದಕ್ಕೆ ಮ್ಯಾಚ್ ಆಗೋ ಹಾಗೆ ಪರ್ಫೆಕ್ಟ್ ಆಗಿ ಸ್ಲೀವ್ ಕಟಿಂಗ್. ಇಲ್ಲಿ ನಾನು ನಿಮ್ಗೆ ಆರ್ಮೋಲ್ ರೌಂಡ್ ಮೆಷರ್ ಮಾಡಿ ತೋರಿಸಿಲ್ಲ, ಸೊ ಹಂಗಾಗಿ ಆರ್ಮೋಲ್ ರೌಂಡ್ ಮೆಷರ್ ಮಾಡಿ ತೋರಿಸ್ತೀನಿ. ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಬಿಟ್ಬಿಡಿ. ಸೊ ಬಿಟ್ಟಾದ್ಮೇಲೆ ಇಲ್ಲಿಂದ ನೋಡಿ ಟೇಪಲ್ಲಿ ಈ ರೀತಿ ಇಟ್ಕೊಳ್ಳಿ, ಇಟ್ಕೊಂಡು ಮೆಷರ್ ಮಾಡ್ಕೊಳ್ಳಿ. ಸೊ ಎಷ್ಟು ಬರ್ತಾ ಇದೆ ನೋಡಿ, ಎಕ್ಸಾಕ್ಟ್ ಆಗಿ ಏಳು ಇಂಚು ಬರ್ತಾ ಇದೆ ಆರ್ಮೋಲ್ ರೌಂಡ್. ಓಕೆನಾ? ಸೊ ಸೇಮ್ ಏನಿರುತ್ತೆ ಆರ್ಮೋಲ್ ರೌಂಡ್ ಅಲ್ಲಿ ನಾವು ಎಕ್ಸ್ ಮೆಷರ್ ಮಾಡಿದಾಗ ಎಕ್ಸಾಕ್ಟ್ ಆಗಿರ್ಬೇಕು. ಒಂದ್ ಕಾಲ್ ಇಂಚು ಜಾಸ್ತಿ ಇದ್ರೆ ಓಕೆ, ಬಟ್ ಯಾವುದೇ ಕಾರಣಕ್ಕೂ ಕಡಿಮೆ ಇರಬಾರ್ದು ಆರ್ಮೋಲ್ ರೌಂಡ್. ಸೊ ಈಗ ಮಿಕ್ಕಿರುವಂತ ಬಟ್ಟೆನ ನಾಲ್ಕು ಫೋಲ್ಡ್ ಅಲ್ಲಿ ಫೋಲ್ಡ್ ಮಾಡಿ ಹಾಕೊಂಡಿದೀನಿ. ಸೊ ಇವರ ತೋಳಿನ ಉದ್ದ ಸ್ಲೀವ್ ಲೆಂತ್ ಬಂದು ಹತ್ತು ಇಂಚು ರೆಡಿ. ಸೊ ಅದಕ್ಕೆ ಒಂದ್ ಇಂಚು ಸೇರಿಸಿ ಹನ್ನೊಂದು ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಅದೇ ಹನ್ನೊಂದು ಇಂಚಿಗೆ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಇದನ್ನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿಂದ ಕ್ಯಾಪ್ ಹೈಟ್, ಕ್ಯಾಪ್ ಹೈಟ್ ಹೇಗೆ ಮಾರ್ಕ್ ಹಾಕೊಳ್ಳೋದು? ಎದೆಯ ಸುತ್ತಳತೆಯ ಹತ್ತನೇ ಒಂದು ಭಾಗ ಅಂದ್ರೆ ತ್ರೀ ಪಾಯಿಂಟ್ ಫೋರ್, ಹತ್ತರಿಂದ ಡಿವೈಡ್ ಮಾಡಬೇಕು. ಓಕೆನಾ? ಸೊ ಈ ರೀತಿ ಮಾರ್ಕ್ ಹಾಕೊಂಡು ಲೈನ್ ಹಾಕೊಬೇಕು.
ಸೊ ಇದು ನಮ್ಮ ಕ್ಯಾಪ್ ಹೈಟ್ ಆಗುತ್ತೆ. ಸೊ ಈಗ ಏಳು ಇಂಚು ಏನ್ ಆರ್ಮೋಲ್ ರೌಂಡ್ ಇದೆ, ಈ ಕಾರ್ನರ್ ಇಂದ ಏಳು ಇಂಚಿಗೆ ನೋಡಿ, ಈ ಕಾರ್ನರ್ ಇಂದ ಏಳು ಇಂಚಿಗೆ ಈ ರೀತಿ ಲೈನ್ ಮೇಲೆ ಬರೋ ತರ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಇಲ್ಲಿಂದ ಇಲ್ಲಿ ಎರಡು ಇಂಚು ಮಾರ್ಜಿನ್. ಸಾಲಿಲ್ಲ ಅಂದ್ರೆ ನಿಮ್ದು ಏನಾದ್ರು ದೊಡ್ಡ ಸೈಜ್ ಆಗಿ ಸಾಲಿಲ್ಲ ಅಂದ್ರೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡಿ ಆಮೇಲೆ ಕಟ್ ಮಾಡ್ಕೊಳ್ಳಿ, ಮಾರ್ಕ್ ಹಾಕಿ ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ಈಗ ಬ್ಯಾಕ್ ಸ್ಲೀವ್ ಶೇಪ್ ಹಾಕ್ತಾ ಇದ್ದೀನಿ. ಸೊ ಇದು ಬಂದು ಫ್ರಂಟ್ ಸ್ಲೀವ್ ಶೇಪ್ ಈ ರೀತಿ. ಇವರ ತೋಳಿನ ಸುತ್ತಳತೆ ಬಂದು ಒಂಬತ್ತುವರೆ, ಪೂರ್ಣ ಸುತ್ತಳತೆ ಒಂಬತ್ತುವರೆ, ಅದ್ರಲ್ಲಿ ಅರ್ಧ ಅಂದ್ರೆ ನಾಲ್ಕು ಮುಕ್ಕಾಲು. ಸೊ ನಾಲ್ಕು ಮುಕ್ಕಾಲಿಗೆ ಇಲ್ಲಿ ಮಾರ್ಕ್ ಹಾಕಿ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲೈನ್ಸ್ಗೆ ಎರಡು ಇಂಚು. ಸೊ ಈಗ ಈ ಲೈನ್ಗಳನ್ನ ಸೇರ್ಸ್ಕೊಂಬೇಡ. ಈಗ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾಚ್ ಹಾಕೊಳ್ಳಿ. ಈಗ ಇದನ್ನ ಓಪನ್ ಮಾಡಿ ಫ್ರಂಟ್ ಸ್ಲೀವ್ ಶೇಪ್ ತಕೊಳ್ಳೋಣ. ಸೊ ಫ್ರಂಟ್ ಅಂತ ಗೊತ್ತಾಗ್ಲಿಕ್ಕೆ ಇಲ್ಲೊಂದು ನಾಚ್. ಸೊ ಇದು ನಮ್ಮ ಬೋಟ್ ನೆಕ್ ಬ್ಲೌಸ್ನ ಕಂಪ್ಲೀಟ್ ಕಟಿಂಗ್. ಮೂವತ್ನಾಲ್ಕು ಇಂಚು ಎದೆ ಸುತ್ತಳತೆಯ ಬೋಟ್ ನೆಕ್ ಬ್ಲೌಸ್ನ ಕಟ್ ಕಂಪ್ಲೀಟ್ ಕಟಿಂಗ್. ಹದಿನಾಲ್ಕು ಇಂಚು ಶೋಲ್ಡರ್ ಇದ್ದು ಮೂವತ್ನಾಲ್ಕು ಇಂಚು ಅಪ್ಪರ್ ಚೆಸ್ಟ್ ಅಥವಾ ಮೂವತ್ತೈದು ಇಂಚು ಅಥವಾ ಮೂವತ್ಮೂರು ಇಂಚು, ಮೂವತ್ಮೂರು, ಮೂವತ್ನಾಲ್ಕು, ಮೂವತ್ತೈದು ಇಂಚು, ಮೂವತ್ತೈದು ಇಂಚಿಗಿನ್ನ ಮೂವತ್ತೆರಡು, ಮೂವತ್ಮೂರು, ಮೂವತ್ನಾಲ್ಕು. ಸೊ ಈ ಮೂರು ಮೆಷರ್ಗೆ ಮೂವತ್ತೈದು ಇಂಚ್ಗೆ ಒಂದು ಹಾಫ್ ಇಂಚು ಶೋಲ್ಡರ್ ಜಾಸ್ತಿ ಬರುತ್ತೆ. ಸೊ ಹಂಗಾಗಿ ಮೂವತ್ತೆರಡು, ಮೂವತ್ಮೂರು, ಮೂವತ್ನಾಲ್ಕು ಈ ಮೂರು ಮೆಷರ್ಗೆ ಹದಿನಾಲ್ಕು ಇಂಚು ಶೋಲ್ಡರ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಏನಿದೆ ಕಟಿಂಗ್ ನೀವು ಇದನ್ನ ಅಪ್ಲೈ ಮಾಡ್ಕೊಳ್ಬೋದು. ಸೊ ಇಲ್ಲಿ ಚೇಂಜ್ ಆಗೋದು ಅಪ್ಪರ್ ಚೆಸ್ಟ್ ಹಾಗೆ ವೇಸ್ಟ್ ರೌಂಡ್, ಅದ್ ಬಿಟ್ಟು ಮಿಕ್ಕಿದೆಲ್ಲ ಸೇಮ್ ಇರುತ್ತೆ. ಶೋಲ್ಡರ್ ಅವ್ರದ್ದು ಹದಿನಾಲ್ಕು ಇದ್ರೆ ಹದಿನಾಲ್ಕು ಇಡಿ, ಅವ್ರದ್ದು ಹದಿನಾಲ್ಕೂವರೆ ಇದ್ರೆ ಹದಿನಾಲ್ಕೂವರೆ ಇಡಿ. ಸೊ ಅಷ್ಟೇ, ಇದು ಬಂದು ಮೇನ್ ಫ್ಯಾಬ್ರಿಕ್. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಬೇಸಿಕ್ ಆನ್ಲೈನ್ ಕ್ಲಾಸ್ ನಿಮಗೆ ಬೇಸಿಕಲಿ ನಾನು ಫ್ರಾಕ್ ಎರಡು ಟೈಪಲ್ಲಿ ಫ್ರಾಕ್, ಪ್ರತಿಯೊಂದಕ್ಕೂ body measurement, lehenga, kurti, dress, small size ಸಣ್ಣ ಮಕ್ಕಳಿಗೆ ಬ್ಲೌಸು, ಸಿಮ್ಮಿ, ಹಾಗೆ ನಾರ್ಮಲ್ ಬ್ಲೌಸ್ನ complete cutting with chart, shop ಹೇಗೆ ಓಪನ್ ಮಾಡ್ಕೊಳ್ಳೋದು, ಹಾಗೆ ಅದನ್ನ ಹೇಗೆ ಬೆಳೆಸ್ಕೊಳ್ಳೋದು, ಹೇಗೆ ನಾವು ನೀಟಾಗಿ ಬ್ಲೌಸ್ನ ಫಿನಿಶಿಂಗ್ ಮಾಡ್ಕೊಳ್ಳೋದು. ಸೊ ಇಷ್ಟ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಈಗ ಸುಮ್ಮನೆ ನಾನು ಚಿಕ್ಕದಾಗಿ ಹೇಳಿದ್ದೀನಿ, ಹೇಗೆಲ್ಲ ಹೇಳ್ಕೊಡ್ತೀನಿ, ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋ ಡೀಟೇಲ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆಯಲ್ಲ ನಂಬರ್, ಅಲ್ಲಿ ಬಂದು ಕೇಳಿದ್ರೆ ನಾವು ಅಲ್ಲೂ ಕೂಡ ಲಿಂಕ್ ಕಳಿಸ್ತೀವಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ನಾಲ್ಕು ಬ್ಯಾಚು ತುಂಬಾ ಚೆನ್ನಾಗಿ ನಡೀತಾ ಇದೆ. ಫಿಫ್ತ್ ಬ್ಯಾಚ್ ಜುಲೈ ಮಂತಿಂದ ಶುರು ಮಾಡ್ತಾ ಇದ್ದೀನಿ, ಓಕೆನಾ? ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.